ನಮಸ್ತೆ. ಬಾಹ್ಯಾಕಾಶದಲ್ಲಿ ಮೊದಲ ಬಾರಿ ಅರಳಿದ ಹೂವಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಆ ಹೂವು ಯಾವುದು ಎಂಬ ಕೌತುಕ ನಿಮ್ಮಲ್ಲಿ ಕಾಡೋದು ಸಹಜ. ಬಾಹ್ಯಾಕಾಶ ಒಂದು ವಿಶೇಷ ಹಾಗೂ ಆಕರ್ಷಕವಾದ ಸ್ಥಳ ಎಂಬುದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಅಲ್ಲಿ ಏನನ್ನು ನಾವು ಮಾತಾಡಿದರೂ ಕೇಳಿಸದು, ಮೌನವೇ ಮಾತಾಗಿರುವಂಥದ್ದನ್ನು ಕಾಣ್ಬೋದು. ವಿಶಾಲವಾದ ಸ್ಥಳ ಶೂನ್ಯದಂತೆ ಕಾಣುವುದರ ಜೊತೆಗೆ ಭೂಮಿ ಮೇಲಿಂದ ನೋಡಿದರೆ, ಅಂದರೆ ಗಗನಯಾತ್ರಿಗಳು ಮೇಲಿಂದ ನೋಡಿದರೆ ಅದು ಒಂದು ರೀತಿ ಫುಟ್ಬಾಲ್ ರೀತಿ ಕಾಣುತ್ತೆ ಭೂಮಿ. ಹಾಗೆಯೇ ಎಲ್ಲರಿಗೂ ತಮ್ಮ ಜೀವಿತ ಅವಧಿಯಲ್ಲಿ ಒಮ್ಮೆ ಆದರೂ ಬಾಹ್ಯಾಕಾಶಕ್ಕೆ ಹೋಗುವ ಅವಕಾಶ ಸಿಗುತ್ತಾ ಅಂತ ಕಾಯ್ತಾ ಇರ್ತಾರೆ. ಅದು ಖಂಡಿತ ಸಿಗದು. ಅದೇಗಿರಬಹುದು ಎಂಬುದನ್ನು ನೋಡಿ ಆಸ್ವಾದಿಸಬಹುದಷ್ಟೇ. ಮತ್ತು ಅಲ್ಲಿ ಜರುಗುವ ಸನ್ನಿವೇಶಗಳನ್ನು ಓದಿ ಇಲ್ಲವೇ ಕೇಳಿ ನೋಡಿ ತಿಳಿಯಬಹುದು. ಅಂದರೆ ಗಗನಯಾತ್ರಿಗಳು ಅಲ್ಲಿನ ವಿಚಾರಗಳನ್ನು ಈಗ ಸೋಷಿಯಲ್ ಮೀಡಿಯಾ ತುಂಬ ಫಾಸ್ಟಾಗಿರೋದ್ರಿಂದ ಇನ್ಸ್ಟಾದಲ್ಲೋ ಬೇರೆ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ, ಈ ವಿಚಾರಗಳು ಅಷ್ಟೇ ಆ ಮೂಲಕನೇ ನಮಗೆ ದೊರಕಿರುವಂಥದ್ದು. ಹಾಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ I S ಎಸ್ನಲ್ಲಿನ ವಿಶೇಷತೆಯನ್ನು ಹೇಳುವ ಸಂದರ್ಭದಲ್ಲಿ ಜಿನಿಯಾ ಹೂವು ಬಾಹ್ಯಾಕಾಶದಲ್ಲಿ ಹೇಗೆ ಹರಡಲಿಕ್ಕೆ ಸಾಧ್ಯ ಆಯಿತು ಎಂಬ ವಿಚಾರವನ್ನು ಬಾಹ್ಯಾಕಾಶ ತಜ್ಞರು ಹಂಚಿಕೊಂಡಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಪ್ರಕಾಶವಾದ ಬಣ್ಣವನ್ನು ಹೊಂದಿರುವ ಕಿತ್ತಳೆ ಬಣ್ಣದ ಜೀನಿಯಾ ಬಾಹ್ಯಾಕಾಶದಲ್ಲಿ ಹರಡಿದ ಮೊದಲ ಹೂವು ಎಂಬ ಖ್ಯಾತಿಗೆ ಭಾಜನವಾಗಿದೆ. ಈ ಪ್ರಯೋಗ ನಾಸಾದ ಪ್ರಯತ್ನವಾಗಿತ್ತು. ಶಾಕಾಹಾರಿ ಸಸ್ಯ ಬೆಳವಣಿಗೆಯ ಪ್ರಯೋಗದ ಭಾಗವಾಗಿ ಇದು ಗುರುತಿಸಿಕೊಂಡಿದೆ. ಇದನ್ನು ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ಸಸ್ಯಗಳ ಬೆಳವಣಿಗೆಯನ್ನು ಕುರಿತು ಅಧ್ಯಯನ ಮಾಡುವ ದೃಷ್ಟಿಯಿಂದ ಮೊದಲ ಬಾರಿಗೆ, ಅಂದರೆ ಬಾಹ್ಯಾಕಾಶದಲ್ಲಿ ಆಹಾರದ ಉತ್ಪಾದನೆಯನ್ನು ಅನ್ವೇಷಿಸುವ ಉದ್ದೇಶದಿಂದ ಮಾಡಿದ ಮೊದಲ ಪ್ರಯತ್ನ ಇದಾಗಿತ್ತು. ಆ ಪ್ರಯತ್ನ ಯಶಸ್ವಿಯಾಗುವುದರ ಜೊತೆಗೆ ಜಿನಿಯಾ ಅರಳುವ ಮೂಲಕ ಈ ಎಲ್ಲ ಸಾಧ್ಯತೆಗೆ ಹಸಿರು ನಿಶಾನೆ ತೋರಿದೆ. ಹೌದು, ಈ ಜಿನಿಯಾ ಗಿಡವನ್ನು ಹೇಗೆ ಎಲ್ಲಿ ಬೆಳೆಸಲಾಯಿತು ಎಂಬ ಪ್ರಶ್ನೆ ನಮ್ಮೆಲ್ಲರನ್ನ ಕಾಡೋದು ಸಹಜ. ವೆಗ್ಗಿ ಸೌಲಭ್ಯದಲ್ಲಿ ಈ ಗಿಡವನ್ನು ಬೆಳೆಸಲಾಯಿತು. ಅಂದರೆ ಇದು ಬಾಹ್ಯಾಕಾಶದಲ್ಲಿರುವ ಸಸ್ಯಗಳಿಗೆ ಬೆಳಕು ಮತ್ತು ಪೋಷಕಾಂಶಗಳ ಪೂರೈಕೆಯನ್ನು ಒದಗಿಸುವ ಕಡಿಮೆ ವೆಚ್ಚದ ಬೆಳವಣಿಗೆಯ ಪೂರೈಕೆಯನ್ನು ಹೊಂದಿರತಕ್ಕಂಥ ಒಂದು ಕೊಠಡಿ ಇದಾಗಿದೆ ಎಂದು ಗಗನಯಾತ್ರಿ ಕೇಜಲ್ ಲಿಂಡ್ ಗ್ರೇನ್ ತಿಳಿಸಿದ್ದಾರೆ. ಗುರುತ್ವಾಕರ್ಷಣ ಶಕ್ತಿ ಮತ್ತು ಬೆಳವಣಿಗೆಯನ್ನು ನಿರ್ವಹಿಸುವುದು ಒಂದು ಸಮಸ್ಯೆ ಆಗಿರೋದ್ರಿಂದ ಗಗನಯಾತ್ರಿಗಳು ಹೂವುಗಳನ್ನು ಬೆಳೆಸುವಲ್ಲಿ ಹಾಗೆ ಹೂವನ್ನು ಅರಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಯೋಗ ಭವಿಷ್ಯದಲ್ಲಿ ಬಾಹ್ಯಾಕಾಶದಲ್ಲಿ ಸ್ವಯಂಪೂರ್ಣ ಬದುಕು ಸಾಗಿಸಲು ಅಗತ್ಯವಾಗಿ ಬೇಕಾದ ಆಹಾರ ಪದಾರ್ಥಗಳನ್ನು ಉತ್ಪಾದಿಸಿಕೊಳ್ಳಲು ಸಾಧ್ಯವೇ ಎಂಬ ಸವಾಲಿಗೆ ಇದು ಆಶಾಕಿರಣ ಎಂದರೆ ತಪ್ಪಾಗಲಾರದು. ಹೂವು ಮೊದಲ ಬಾರಿಗೆ ಅರಳಿ ಬದುಕುವ ಅವಕಾಶವನ್ನು ಯಶಸ್ವಿಯಾಗಿಸಿದೆ. ಅಂದರೆ ಜಿನಿಯಾ ಅಂದರೆ ನಾವೀಗೆಲ್ಲ ನೋಡ್ತೀವಲ್ಲ, ಒಂದು ಫ್ಯಾಷನ್ ಫ್ಲವರ್ ಮತ್ತು ಆಕರ್ಷಕವಾಗಿ ಗಾರ್ಡನಲ್ಲಿ ಅರಳ್ತಕ್ಕಂಥ ಹೂವನ್ನು ನಾವು ಬಾಹ್ಯಾಕಾಶದಲ್ಲಿ ನೆಡುವ ಮೂಲಕ ಯಶಸ್ವಿಯಾಗಿದ್ದೀವಿ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ. ಆ ಕಾರಣಕ್ಕೆ ನಾವು ನೀವೆಲ್ಲ ಜಿನಿಯಾಗಿ ಕೃತಜ್ಞತೆಯನ್ನು ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.